ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ ಅಂತೂ ಸಿಕ್ಕಿದೆ ಆಲ್ರೆಡಿ. ಸೊ ಅದ್ರ ಬಗ್ಗೆನೇ ಇನ್ನೊಂದಷ್ಟು ಹೊಸ ಅಪ್ಡೇಟ್ಗಳು ಬಂದಿದೆ. ಸೊ ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ಬಗ್ಗೆ ತುಂಬಾ ದೊಡ್ಡ ಒಂದು ಅಪ್ಡೇಟ್ ಬಂದಿದೆ. ಸೊ ಇದನ್ನು ನೆಗ್ಲಿಜೆನ್ಸಿ ಮಾಡಿದರೆ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದೇ ರೀತಿಯಾಗಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿದ್ದರೆ ಸೊ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದರೆ, ಇವತ್ತು ಆಧಾರ್ ಕಾರ್ಡ್ ಬಗ್ಗೆ ನಾನೊಂದು ಹೊಸ ಅಪ್ಡೇಟನ್ನು ತೊಗೊಂಡು ಬಂದಿದ್ದೀನಿ. ಸೊ ನಾನು ತೊಗೊಂಬಂದಿಲ್ಲ, ಕೇಂದ್ರ ಸರ್ಕಾರದವರು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೊ ಏನಿದೆ ಆಧಾರ್ ಕಾರ್ಡ್ ಬಗ್ಗೆ, ಏನಾದರೂ ಹೊಸ ನ್ಯೂಸ್ಗಳು ಬರ್ತಾನೆ ಇರುತ್ತೆ, ಇವರೇನಪ್ಪ ಹೇಳ್ತಾರೆ, ಸರ್ಕಾರದವರು ದಿನಕ್ಕೊಂದು ರೂಲ್ಸ್ ತರ್ತಾರೆ ಅಂತ ನಮ್ಮೆಲ್ಲರ ಮೈಂಡ್ಸೆಟ್ಟಲ್ಲಿ ಬಂದಿರ್ಬೋದು. ಬಟ್ ಏನಂತ ಹೇಳಿದರೆ, ಇದು ಆಧಾರ್ ಕಾರ್ಡ್ ಅನ್ನೋದು ನಮಗೆ ಒಂದು ನ್ಯಾಷನಲ್ ಐಡೆಂಟಿಟಿ ಇದ್ದ ಹಾಗೆ ಇದು ಎಲ್ಲರಿಗೂ ಗೊತ್ತಿದೆ. ಸೊ ಕಳೆದ ಒಂದು ವರ್ಷದಿಂದ ಆಧಾರ್ ಕಾರ್ಡಲ್ಲಿ ಒಂದಷ್ಟು ಬದಲಾವಣೆಗಳಾಯಿತು. ಏನಂತ ಹೇಳಿದರೆ, ಆಧಾರ್ ಕಾರ್ಡ್ ಅಪ್ಡೇಷನ್ ಮ್ಯಾಂಡೇಟ್ರಿ ಅಂತ ಮಾಡಿದರು. ಏನಕ್ಕೆ ಅಂತ ಹೇಳಿದರೆ, ಬಿಲೋ ಫೈವ್ ಇಯರ್ಸ್ ಮಕ್ಕಳದೆಲ್ಲ ಆಧಾರ್ ಕಾರ್ಡ್ ಮಾಡಿಸಿದ್ರು. ಅಪ್ಪ ಅಮ್ಮಂದು ತಂಬ್ ಇಂಪ್ರೆಷನನ್ನು ಕೊಟ್ಟು ಆಧಾರ್ ಕಾರ್ಡ್ನ ಮಾಡಿಸಿದ್ರು. ಆಮೇಲೆ ಅಡ್ರೆಸ್ ಚೇಂಜ್ ಇರ್ಬೋದು, ಸೊ ಇದೆಲ್ಲನೂ ಮಾಡಿಸಿದ್ರು. ಬಟ್ ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಅವರಿಗೂ ಆಭಾರ್ I D ಅಂತ ಬಂದಿದೆ. ಮತ್ತು ಮಕ್ಕಳು ಗ್ರೋತ್ ಆದಂಗೆ ಮಕ್ಕಳು ಅಂತ ಇವನ್ ನಾವು ಕೂಡ ಗ್ರೋತ್ ಆದ ಹಾಗೆ, ಸೊ ನಮ್ಮ ಒಂದು ಬೆರಳಿನ ರೇಖೆಗಳಾಗಿರ್ಬೋದು, ಮತ್ತು ಕಣ್ಣು ಕಣ್ಣಿನ ರೇಖೆಗಳೇನು ಚೇಂಜಸ್ ಆಗೋದಿಲ್ಲ, ಬಟ್ ಬೆರಳಿನ ರೇಖೆಗಳು ಚೇಂಜಸ್ ಆಗ್ತಾ ಇರುತ್ತೆ. ಇದು ಎಲ್ಲರ ದೇಹದ ಬೆಳವಣಿಗೆಯಲ್ಲೂ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇದೊಂದು ಬೆಳವಣಿಗೆ ಆಗ್ತಾನೆ ಇರುತ್ತೆ. ಕಣ್ಣಿನ ರೇಖೆ ಒಂದನ್ನು ಬಿಟ್ಟು ಸೈಂಟಿಫಿಕ್ಕಲಿ ಸೊ ದೇಹದ ಎಲ್ಲ ಭಾಗಗಳು ಏನಾಗುತ್ತೆ ಅಂತ ಹೇಳಿದರೆ ಗ್ರೋ ಆಗ್ತಾ ಇರುತ್ತೆ. ಏಜ್ ಆದಾಗೆ ಏಜ್ ಆದಾಗೆ ಗ್ರೋ ಆಗ್ತಾ ಇರುತ್ತೆ. ಸೊ ಇದನ್ನು ಸರ್ಕಾರ ಏನಂತ ಮಾಡ್ತು ಅಂತ ಹೇಳಿದ್ರೆ, ಇದು ಕೇಂದ್ರ ಸರ್ಕಾರ ಮಾಡಿರೋದು, ರಾಜ್ಯ ಸರ್ಕಾರ ಅಲ್ಲ. ಆಧಾರ್ ಕಾರ್ಡ್ ಅನ್ನೋ ಐಡೆಂಟಿಟಿ ತೊಗೊಂಡು ಬಂದಿರೋದೇ ಕೇಂದ್ರ ಸರ್ಕಾರ. ಸೊ ಕೇಂದ್ರ ಸರ್ಕಾರ ಏನು ಮಾಡ್ತು, ಕಳೆದ ಒಂದು ವರ್ಷದಿಂದ ಆಧಾರ್ ಕಾರ್ಡ್ ಅಪ್ಡೇಷನನ್ನು ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಮಾಡಿಸ್ಕೊಳ್ಳಿ ಅನ್ನೋ ಒಂದು ರೂಲ್ಸನ್ನು ತೊಗೊಂಡು ಬಂತು. ಬಟ್ ಒಂದಷ್ಟು ಜನ ಮಾಡಿಸ್ಕೊಂಡ್ರು, ಒಂದಷ್ಟು ಜನ ಮಾಡಿಸ್ಕೊಂಡಿಲ್ಲ. ಆಧಾರ್ ಕಾರ್ಡ್ ಅಪ್ಡೇಷನ್ ಮಾಡೋದಕ್ಕೆ ನೀವು ಏನಂತೇಳಿದ್ರೆ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಆಧಾರ್ ಅಪ್ಡೇಟ್ ಅಂತ ಕೊಟ್ಟರೆ ಅಲ್ಲಿ ನಿಮಗೆ ಪಾನ್ ಕಾರ್ಡ್ ಕೇಳುತ್ತೆ, ಡ್ರೈವಿಂಗ್ ಲೈಸೆನ್ಸ್ ಕೇಳುತ್ತೆ, ವೋಟರ್ I D ಕೇಳುತ್ತೆ, ಇದೆಲ್ಲ ನಿವಾಸಿ ದೃಢೀಕರಣ, ಇದೆಲ್ಲ ಡಾಕ್ಯುಮೆಂಟ್ಸ್ನ ಕೇಳುತ್ತೆ. ಇದೆಲ್ಲನೂ ಕೊಟ್ಟು ನೀವು ಫ್ರೀ ಆಫ್ ಕಾಸ್ಟಲ್ಲಿ ನೀವು ಮಾಡಿಸ್ಕೋಬೋದು, ನೀವೇ ಮಾಡ್ಕೋಬೋದು. ಸೊ ಇನ್ ಕೇಸ್ ಬಂದಿಲ್ಲ, ನಮಗೆ ಮಾಡೋದಕ್ಕೆ ಬರೋದಿಲ್ಲ, ಇದು ಮೊಬೈಲಲ್ಲಿ ಆಪ್ಷನ್ ನಮಗೆ ಗೊತ್ತಾಗ್ತಲ್ಲ ಅಂತೇಳಿದರೆ ನೀವು ಸಿ ಎಸ್ ಸಿ ಸೆಂಟರ್ಗಳಾಗಿರ್ಬೋದು, ಬೆಂಗಳೂರನ್ನು, ಕರ್ನಾಟಕವನ್ನು, ಈ ಥರದ ಒಂದು ಸೆಂಟರ್ಗಳಲ್ಲಿ ಹೋಗಿನೂ ನೀವು ಮಾಡಿಸ್ಕೋಬೋದು. ಅಲ್ಲಿ ಮಿನಿಮಮ್ ಚಾರ್ಜಸ್ನ ತೊಗೊತಾ ಇದ್ರು ಇಲ್ಲಿವರೆಗೂ. ಬಟ್ ಇವಾಗ ಏನಂತ ಹೇಳಿದರೆ, ಕೇಂದ್ರ ಸರ್ಕಾರ ಒಂದು ಆಧಾರ್ ಕಾರ್ಡ್ ಅಪ್ಡೇಷನ್ ಬಗ್ಗೆ ಮಹತ್ವದ ಒಂದು ತೀರ್ಪನ್ನು ಕೊಟ್ಟಿದೆ. ಏನಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತೈದು ಜೂನ್ ಹದಿನಾಲ್ಕನೇ ತಾರೀಕಿನ ಒಳಗಡೆ ನೀವು ಆಧಾರ್ ಅಪ್ಡೇಷನನ್ನು ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕು. ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದರೆ ನಿಮಗೆ ಒಂದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿ ನೀವು ಮಾಡಿಸ್ಕೋಬೇಕಾಗುತ್ತೆ. ಇದು ನೆನಪಿದೆ ನಿಮಗೆ. ಏನಂತ ಹೇಳಿದರೆ ಸ್ನೇಹಿತರೆ, ಆಧಾರ್ ಪ್ಯಾನ್ ಲಿಂಕ್ ಆಗ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಫ್ರೀ ಆಗಿತ್ತು. ಎಷ್ಟೋ ಜನ ನೆಗ್ಲೆಕ್ಟ್ ಮಾಡಿದ್ರು. ಯಾವ ವಿಚಾರನೂ ಸರ್ಕಾರಕ್ಕೆ ನಾವು ಕ್ವಶನ್ ಮಾಡ್ತೀವಿ ಅಂದರೆ ಸರ್ಕಾರನೂ ನಮ್ಮನ್ನು ಕ್ವಶನ್ ಮಾಡುತ್ತೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ರಿ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಸರ್ಕಾರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಯೋಜನೆಗಳನ್ನು ತೊಗೊಂಡು ಬಂದರು, ಯಾವುದೇ ಒಂದು ನಿರ್ಧಾರಗಳನ್ನು ತೊಗೊಂಡು ಬಂದರು ಅಲ್ಲಿ ಸುಮ್ಮನೆ ತೊಗೊಂಡಂದ್ರೂ ಬಂದಿರೋದಿಲ್ಲ.
ಸೊ ಏನಂತ ಹೇಳಿದರೆ, ಆವಾಗಲೂ ಅಷ್ಟೇ ಆಧಾರು ಪ್ಯಾನ್ ಲಿಂಕ್ ಮಾಡೋದನ್ನ ಫ್ರೀ ಆಫ್ ಕಾಸ್ಟಲ್ಲಿ ಕೊಟ್ಟಿದ್ರು, ತುಂಬ ಜನ ನೆಗ್ಲೆಕ್ಟ್ ಮಾಡಿದರು. ಅದಾದಮೇಲೆ ಒಂದು ಸಾವಿರ ಮೂರು ಸಾವಿರ ಎಲ್ಲ ಕಟ್ಟಿ ಕಟ್ಟಿ ಅವರು ಏನಂತ ಹೇಳಿದ್ರೆ ಲಿಂಕನ್ನು ಮಾಡಿಸ್ಕೊಂಡ್ರು. ಬಟ್ ಇವಾಗ ಆಧಾರ್ ಕಾರ್ಡು ಫ್ರೀ ಆಗಿದೆ, ನಿಮಗೆ ಇನ್ನೂ ಟೈಮ್ ಇದೆ. ಸೊ ಹೋಗ್ಬಿಟ್ಟು ನೀವು ಆಧಾರ್ ಕಾರ್ಡ್ ಅಪ್ಡೇಷನ್ನ ಮಾಡಿಸ್ರಿ. ಚಿಕ್ಕ ಮಕ್ಕಳದಿದ್ದರೆ ಅವ್ರು ಇವಾಗ ದೊಡ್ಡವರಾಗಿರ್ತಾರೆ, ಸೊ ಅವ್ರದ್ದು ಅವ್ರದ್ದೇ ತಂಬನ್ನು ಕೊಟ್ಬಿಟ್ಟು ಆಧಾರ್ ಅಪ್ಡೇಷನ್ ಮಾಡಿಸ್ರಿ. ಆಧಾರ್ ಕರೆಕ್ಷನ್ ಇದ್ದರೆ ಮಾಡಿಸ್ಕೊಳ್ರಿ. ನೀವು ಹತ್ತು ವರ್ಷಕ್ಕಿಂತ ಹಿಂದೆ ಆಧಾರ್ ಕಾರ್ಡ್ ಮಾಡಿಸಿದ್ದೀರಾ ಅಂತ ಹೇಳಿದ್ರೆ ಇನ್ನೊಂದ್ಸಲ ತಮ್ಮ ಇಂಪ್ರೆಷನ್ನ ಕೊಟ್ಟು ಅಪ್ಡೇಷನ್ನ ಮಾಡಿಸ್ಕೊಡ್ರಿ. ಇದು ಕಂಪಲ್ಸರಿ ಎಲ್ಲರೂ ಮಾಡಿಸ್ಕೋಬೇಕು. ನಮ್ಮದು ಹೆಸರು ಕರೆಕ್ಟ್ ಇದೆ, ಮೊಬೈಲ್ ನಂಬರ್ ಕರೆಕ್ಟ್ ಇದೆ, ಅಡ್ರೆಸ್ ಕರೆಕ್ಟ್ ಇದೆ, ನಾವೇನು ಮಾಡಿಸ್ಕೊಳೋ ಅವಶ್ಯಕತೆ ಇಲ್ಲ ಅಂತ ಹೇಳಂಗಿಲ್ಲ. ರಿನ್ಯೂವಲ್ ಮಾಡಲೇಬೇಕು ಆಧಾರ್ ಕಾರ್ಡನ್ನು. ಸೊ ಇದು ಕಂಪಲ್ಸರಿ ಎಲ್ಲರೂ ಮಾಡಬೇಕು. ಮಾಡಿದರೆ ಮಾತ್ರನೇ ಅದು ನಿಮ್ಮ ಆಧಾರ್ ಕಾರ್ಡ್ ರಿನ್ಯೂವಲ್ ಆಗುತ್ತೆ. ಇಲ್ಲಾಂದರೆ ಆಧಾರ್ ಕಾರ್ಡ್ನೇ ಡೆಡ್ ಮಾಡ್ತಾ ಇದ್ದಾರೆ, ಅಂದರೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಅವಾಗ ಅದನ್ನು ಮಾಡಿಸ್ಕೊಳ್ಲಿಕ್ಕೆ ನೀವು ಎಷ್ಟು ಕಷ್ಟಪಡಬೇಕಂತ ಅದು ನಿಮಗೆ ಗೊತ್ತಿದೆ. ಏನಕ್ಕಂತ ಹೇಳಿದರೆ ಅಷ್ಟು ರಶ್ ಇರುತ್ತೆ, ಸರ್ವರ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡು ಕಾದು ಮಾಡಿಸ್ಕೊಳೋಂಥ ಪ್ರಮೇಯ ಬರಬಾರ್ದು ಯಾರಿಗೂ. ಬಟ್ ಇವಾಗಲೇ ಟೈಮ್ ಇದೆ, ನೀವು ಕುತ್ಕೊಂಡು ಮನೆಯಲ್ಲೇ ಮೊಬೈಲಲ್ಲಿ ಕೂಡ ಮಾಡ್ಕೋಬೋದು, ಅಥವಾ ಗೊತ್ತಾಗಲ್ಲ ಅಂತ ಹೇಳಿದ್ರೆ ಸರ್ವಿಸ್ ಸೆಂಟರ್ಗಳಲ್ಲಿ ಹೋಗಿ ಕೂಡ ನೀವು ಮಾಡಿಸ್ಕೋಬೋದು. ಇದು ಜೂನ್ ಹದಿನಾಲ್ಕನೇ ತಾರೀಕುವರೆಗೂ ಕೊಟ್ಟಿದ್ದಾರೆ. ಜೂನ್ ನಂತರ ನಿಮಗೆ ಒಂದು ಸಾವಿರ ರೂಪಾಯಿ ದಂಡ ವಿಧಿಸ್ತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರ ಹೇಳಿರೋದು. ಕೇಂದ್ರ ಸರ್ಕಾರ ಹೇಳಿದೆ ಅಂತ ಹೇಳಿದರೆ ಅದನ್ನು ಕಂಪಲ್ಸರಿಯಾಗಿ ಮಾಡುತ್ತೆ, ನಾವು ಯಾರು ಅದನ್ನ ಉಡಾಫೆ ಮಾಡೋವಂಥದ್ದು ಇರೋದಿಲ್ಲ. ಸೊ ಅದ್ರ ಬಗ್ಗೆ ಕ್ಲಿಯರ್ ಇನ್ಫಾರ್ಮೇಷನನ್ನು ಅಫಿಷಿಯಲ್ ವೆಬ್ಸೈಟಲ್ಲೂ ಕೊಟ್ಟಿದೆ, ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಇನ್ನೂ ಅಪ್ಡೇಷನ್ ಮಾಡಿಸಿಲ್ಲ, ನಿಮ್ಮ ಮಕ್ಕಳದ್ದು ಅಪ್ಡೇಷನ್ ಆಗಿಲ್ಲ, ನಿಮ್ದು ಅಪ್ಡೇಷನ್ ಆಗಿಲ್ಲ, ಅಥವಾ ನೀವು ರಿನ್ಯೂವಲ್ ಮಾಡ್ಕೊಂಡಿಲ್ಲ ಅಂತೇಳಿದರೆ, ಸೊ ದಯವಿಟ್ಟು ಇವತ್ತಿಂದಲೇ ಆ ಒಂದು ಕೆಲಸನ ಮಾಡಿ. ಆಧಾರ್ ಕಾರ್ಡ್ ಅನ್ನೋದು ನ್ಯಾಷನಲ್ ಐಡೆಂಟಿಟಿ ಇದ್ದ ಹಾಗೆ, ಸೊ ಅದು ಎಲ್ಲದಕ್ಕೂ ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ ಇಲ್ಲ ಅಂದರೆ ನಿಮ್ಮದು ಈವನ್ ರೇಷನ್ ಕಾರ್ಡ್ ಕೂಡ ಲಿಂಕ್ ಆಗೋದಿಲ್ಲ, ಬ್ಯಾಂಕ್ ಆಗಿರ್ಬೋದು, ಯಾವುದಕ್ಕೂ ನಿಮ್ದು ಎಲ್ಲನೂ ಬಂದಾಗುತ್ತೆ ಆಧಾರ್ ಕಾರ್ಡ್ ಒಂದಿಲ್ಲ ಅಂತೇಳಿದರೆ. ಸೊ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ನಿಮ್ಮ ಒಂದು ಆಧಾರ್ ಅಪ್ಡೇಷನನ್ನು ಇವತ್ತೇ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.